ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯತೋ ಜನ್ಮಾದ್ಯಸ್ಯ ಶ್ರುತಿಸನಯಮಾನೈಕವಿಷಯಾತ್ ಸ್ವತಂತ್ರಸ್ತಂತ್ರಜ್ಞೋ ಗುರುರಪಿ ಗುರೋರ್ಯಶ್ಚ ಜಗತಾಂ ವಿಮೂಢಾ ಯತ್ತತ್ವಂ ಪ್ರಕಟಮಿಹ ವೇತ್ತುಂ ಸ್ವಮನಸೋ ಮುಕುಂದಂ ಧ್ಯಾಯಾಮ ವಹತಂ ಅಕಂ ತಂ ಸ್ವಮಹಸಾ. ಸರ್ವವಿಘ್ನಃ ಪ್ರಶಮನಂ ಸರ್ವಸಿದ್ಧಿಕರಂ ಪರಂ ಸರ್ವಜೀವ ಪ್ರಣೇತಾರಂ ವಂದೇ ವಿಜಯದಂ ಹರಿಂ ಕರೋತು ಮಮ ಕಲ್ಯಾಣಂ. ಹರಿರ್ಹಯಂ ಕಾಪಿತಃ ಗುರುಶ್ಚ ಮಧ್ವನಾಮಾ ಮೇ ವರದೋಸ್ತು ನಿರಂತರಂ. ವಾಣಿತೆ ಕರವಣ್ಯಂಬ ಚರಣೋ ಹೃದಿ ಸರ್ವತಾ ಮದ್ವಾಕ್ಯಸರಣೀರ್ಭೂಯಾತ್ ಶ್ರೀಮದಾಚಾರ್ಯ ಭಾವಗ. ಸಮಾಶ್ರಯೇ ಗುರುಂ ಭಕ್ತ್ಯಾ ಮಹಾವಿಶ್ವಾಸಪೂರ್ವಕಂ ನಿಕ್ಷಿಪೇ ಸರ್ವಭಾರಾಂಶ್ಚ ಗುರೋ ಶ್ರೀ ಪಾದಪಂಕಜೇ. ಇವತ್ತು ಪರಮ ಮಂಗಳಕರವಾಗಿರುವಂತಹ ದಿವಸ. ಕಾರಣ ತಮ್ಮೆಲ್ಲರಿಗೆ ತಿಳಿದಿರುವ ಹಾಗೆ ಜ್ಯೇಷ್ಠ ಮಾಸದ ಶುಕ್ಲ ಪಕ್ಷದ ಹುಣ್ಣಿಮೆ ದಿವಸ ವಿಶೇಷವಾಗಿ ಸಾವಿತ್ರಿಯನ್ನ ಪೂಜಾ ಮಾಡುವಂತಹ ವಿಶಿಷ್ಟವಾದ ಪರಂಪರೆಯನ್ನ ನಾವು ಕಾಣ್ತಾ ಇದ್ದೀವಿ. ವಟ ಸಾವಿತ್ರೀ ಹುಣ್ಣಿಮೆ ಅಂತ ಹೇಳಿ ಎಲ್ಲರ ಬಾಯಲ್ಲಿ ಬರುವಂತಹ ಮಾತು. ಸೌಭಾಗ್ಯ ಪ್ರಾಪ್ತಿಗೋಸ್ಕರವಾಗಿ ವಿಶಿಷ್ಟವಾದ ರೀತಿಯಲ್ಲಿ ಆ ವಟಸಾವಿತ್ರಿಯನ್ನ ಪೂಜಾ ಮಾಡುವಂಥದ್ದು ನಮ್ಮ ಪರಂಪರೆಯಲ್ಲಿ ಬಂದಿರುವಂಥದ್ದು. ಮಹಾರಾಷ್ಟ್ರ, ಒರಿಸ್ಸಾ, ಉತ್ತರ ಪ್ರದೇಶ ಹೀಗೆ ನಾನಾ ವಿಧವಾದ ಭಾರತ ದೇಶದ ಸ್ಥಳಗಳಲ್ಲಿ ಇದನ್ನ ವಿಶೇಷವಾಗಿ ವಿಜೃಂಭಣೆಯಿಂದ ಈ ವ್ರತವನ್ನ ಆಚರಣೆಯನ್ನ ಮಾಡ್ತಾರೆ. ಅದರಲ್ಲೂ ಈ ಹುಣ್ಣಿಮೆಯನ್ನ ವಟಸಾವಿತ್ರಿ ಹುಣ್ಣಿಮೆ ಅಂತ ಕರೀತಾರೆ. ಮಹಾಪತಿವ್ರತೆಯಾಗಿರುವಂತಹ ಸಾವಿತ್ರಿ ತನ್ನ ಗಂಡನಾಗಿರುವಂತಹ ಸತ್ಯವಾನನ ಪ್ರಾಣ ಹೋದಂತಹ ಸಂದರ್ಭದಲ್ಲಿ ಯಮದೇವರ ಹತ್ತಿರ ಪ್ರಾರ್ಥನೆಯನ್ನ ಮಾಡಿ ಆ ಯಮದೇವರು ಸಾವಿತ್ರಿಗೆ ಪ್ರತ್ಯಕ್ಷವಾಗಿ ಪತಿಯ ಪ್ರಾಣವನ್ನ ಭಿಕ್ಷೆಯನ್ನ ಬೇಡಿದಾಗ, ಪತಿಯ ಪ್ರಾಣವನ್ನ ಕೇಳಿಕೊಂಡಾಗ ಅಷ್ಟು ಭಕ್ತಿಯಿಂದ ಪ್ರಾರ್ಥನೆ ಮಾಡಿದ್ದಾಳೆ ಸಾವಿತ್ರಿ. ಆ ಸಂದರ್ಭದಲ್ಲಿ ತಿರುಗಿ ಆ ಪತಿಯ ಪ್ರಾಣವನ್ನ ಪಡೆದಿದ್ದಾಳೆ. ಅದು ಆಲದ ಮರದ ಕೆಳಗೆ ನಡೆದಿರುವಂಥದ್ದು, ಅದಕ್ಕೆ ವಟವೃಕ್ಷ ಅಂತ ಕರೀತಾರೆ. ಹಾಗಾಗಿ ವಟಸಾವಿತ್ರಿ ವ್ರತ ಅಂತ ಅದು ಪ್ರಖ್ಯಾತವಾಗಿರುವಂಥದ್ದು. ಆಲದ ಮರದ ಬುಡದಲ್ಲಿ ವಿಶೇಷವಾಗಿ ಪೂಜೆಯನ್ನ ಮಾಡುವಂಥದ್ದು ನಾವು ಕಾಣ್ತಾ ಇದ್ದೀವಿ. ಇವತ್ತಿನ ದಿವಸ ಬೆಳಿಗ್ಗೆ ಬೇಗ ಎದ್ದು ಸ್ನಾನವನ್ನ ಮಾಡಬೇಕು. ಎಣ್ಣೆ ಹಚ್ಚಿಕೊಂಡು ಸ್ನಾನವನ್ನ ಮಾಡಿ ವಿಶೇಷವಾಗಿ ಭಾರತೀಯ ವಸ್ತ್ರವನ್ನ ಧಾರಣೆ ಮಾಡಿ ಸೀರೆಯನ್ನ ಉಟ್ಟುಕೊಂಡು ಭಕ್ತಿಯಿಂದ ಆ ವಟವೃಕ್ಷದ ಅಡಿಯಲ್ಲಿ ಹೋಗಿ ಅದರ ಕೆಳಗೆ ಭಕ್ತಿಯಿಂದ ಪೂಜೆಯನ್ನ ಮಾಡಬೇಕು. ಕನಿಷ್ಠ ಪಕ್ಷ ಆ ವಟಸಾವಿತ್ರಿಯ ಪಟವನ್ನಾದರೂ ಇಟ್ಟುಕೊಂಡು ಆ ಪೂಜೆಯನ್ನ ಮಾಡಬೇಕು ಅಂತ ಹೇಳ್ತಾರೆ. ತಮ್ಮೆಲ್ಲರಿಗೂ ತಿಳಿದಿರೋ ಹಾಗೆ ಪರಂಪರೆಯಿಂದ ಎಲ್ಲ ಮುತ್ತೈದೆಯರು ವಿಶೇಷವಾಗಿ ರಂಗೋಲಿಯನ್ನ ಹಾಕ್ತಾರೆ. ಅರಿಶಿಣ, ಕುಂಕುಮ, ಹೂವು, ವಿಳೆದೆಲೆ, ಅಕ್ಷತೆ, ಅದರಲ್ಲೂ ಸೌಭಾಗ್ಯ ದ್ರವ್ಯಗಳು ಅಂತೇನಿದ್ದಾವೋ ಅವೆಲ್ಲವನ್ನ ಆ ಪೂಜೆಯ ಒಂದು ಭಾಗವಾಗಿ ಆ ಪೂಜೆಯನ್ನ ಮಾಡ್ತಾರೆ. ಅದರಲ್ಲೂ ವಿಶೇಷವಾಗಿ ನೇರಳೆ ಹಣ್ಣು ಈ ಹಬ್ಬದಲ್ಲಿ ಅಂದ್ರೆ ವಟಸಾವಿತ್ರಿ ಹುಣ್ಣೆಯಲ್ಲಿ ಹುಣ್ಣಿಮೆಯಲ್ಲಿ ವಿಶೇಷವಾಗಿ ಪೂಜೆಯನ್ನ ಮಾಡ್ತಾರೆ, ನೈವೇದ್ಯವನ್ನ ಮಾಡ್ತಾರೆ. ಮಾವಿನ ಹಣ್ಣು, ನೇರಳೆ ಹಣ್ಣು ನೈವೇದ್ಯವನ್ನ ಮಾಡುವಂಥದ್ದು ಶಾಸ್ತ್ರಬದ್ಧವಾಗಿರುವಂಥದ್ದು. ಸಾವಿತ್ರಿಯ ಮತ್ತು ಸತ್ಯವಾನನ ಒಂದು ಕಥೆಯನ್ನ ಕೇಳಬೇಕು ಅಂತ ಶಾಸ್ತ್ರದಲ್ಲಿದೆ. ಅದರಲ್ಲೂ ಕನಿಷ್ಠ ಐದು ಜನ ಮುತ್ತೈದೆಯರಿಗೆ ಅರ್ಶಿಣ, ಕುಂಕುಮ, ಹೂವು, ವಿಳೆದೆಲೆ, ದಕ್ಷಿಣೆ, ಕುಬುಸದ ಕಣ ಇವೆಲ್ಲವನ್ನ ಸಂಪ್ರದಾಯದಲ್ಲಿ ಕೊಡ್ತಾ ಬಂದಿದ್ದಾರೆ. ಅಷ್ಟು ವಿಶಿಷ್ಟವಾಗಿರುವಂಥದ್ದು ಈ ಸತ್ಯವಾನ ಸಾವಿತ್ರಿಯ ಒಂದು ಆಖ್ಯಾನ. ಅದರಲ್ಲೂ ನಾವು ಇವತ್ತು ತಿಳಿಲಿಕ್ಕೆ ಹೊರಟಿರುವಂಥದ್ದು ಯಮದೇವರು ಪ್ರತ್ಯಕ್ಷವಾದಂತಹ ಸಂದರ್ಭದಲ್ಲಿ ಸಾವಿತ್ರಿ ಯಮದೇವರನ್ನ ಸ್ತೋತ್ರ ಮಾಡ್ತಾಳೆ. ಬಹಳ ಸುಂದರವಾಗಿರುವಂತಹ ಸ್ತೋತ್ರ, ಬ್ರಹ್ಮ ವೈವರ್ತ ಪುರಾಣದಲ್ಲಿ ಬಂದಿರುವಂತಹ ಸುಂದರವಾಗಿರುವಂತಹ ಸ್ತೋತ್ರ. ಆ ಸ್ತೋತ್ರದ ಸರಳವಾದ ಅರ್ಥವನ್ನ ಇವತ್ತು ತಿಳಿಲಿಕ್ಕೆ ಪ್ರಯತ್ನವನ್ನ ಮಾಡೋಣ. ಸಾವಿತ್ರಿ ಸ್ತೋತ್ರ ಮಾಡ್ತಾಳೆ ಯಮದೇವರು ಬಂದಂತಹ ಸಂದರ್ಭದಲ್ಲಿ. ಪುಷ್ಕರ ಕ್ಷೇತ್ರದಲ್ಲಿ ತಪಸಾ ಧರ್ಮ ಮಾರಾಧ್ಯ ಪುಷ್ಕರೇ ಭಾಸ್ಕರ ಪುರ ಧರ್ಮಾಂಶು ಯಂ ಸುತಂ ಪ್ರಾಪ ಧರ್ಮರಾಜ ಸಮಾಮ್ಯಹಂ. ಸೂರ್ಯನ ಮಗನಾಗಿ ಯಮದೇವರು ಅವತಾರವನ್ನ ಮಾಡಿದ್ದಾರೆ. ಅಂತಹ ಅತ್ಯದ್ಭುತವಾದ ವ್ಯಕ್ತಿಗಳು ಶನಿ ಮತ್ತು ಯಮ ಇಬ್ಬರು ಸೂರ್ಯನ ಮಕ್ಕಳಾಗಿರುವಂಥವರು. ಅಂತಹ ಧರ್ಮರಾಜ ಅಂತ ಅನಿಸ್ಕೊಂಡಿರುವಂತಹ ಹೇ ಯಮದೇವರೇ, ನಾನು ನಿಮಗೆ ನಮಸ್ಕಾರವನ್ನ ಮಾಡ್ತೀನಿ. ಸಾವಿತ್ರಿ ಸ್ತೋತ್ರ ಮಾಡ್ತಾ ಇದ್ದಾಳೆ ಯಮಧರ್ಮನನ್ನ. ಮುಂದೆ ಹೇಳ್ತಾಳೆ, ಸಮತಾ ಸರ್ವಭೂ ಸರ್ವಭೂತೇಷು ಯಸ್ಯ ಸರ್ವಸ್ಯ ಸಾಕ್ಷಿಣಃ ಅಥೋ ಯನ್ನಾಮ ಶಮನಮಿತಿ ತಂ ಪ್ರಣಮಾಮ್ಯಹಂ. ಈ ಶ್ಲೋಕದಲ್ಲಿ ಹೇಳ್ತಾಳೆ, ಎಲ್ಲ ನಾವೇನ್ ಕರ್ಮ ಮಾಡ್ತೀವಲ್ಲ ಆ ಎಲ್ಲ ಕರ್ಮಗಳಿಗೆ ಸಾಕ್ಷೀಭೂತರಾಗಿ ಯಮದೇವರಿದ್ದಾರೆ. ಅದು ಒಳ್ಳೆ ಕಾರ್ಯ ಆಗಿರ್ಬೋದು, ಕೆಟ್ಟ ಕಾರ್ಯ ಆಗಿರ್ಬೋದು, ಎಲ್ಲವನ್ನು ನೋಡ್ತಾರೆ. ನಾನು ಕೆಟ್ಟ ಕೆಲಸ ಮಾಡೇ ಇಲ್ಲ, ನಾನು ಬಹಳ ಒಳ್ಳೆಯವ ಅಂತ ಹೇಳೋಕ್ ಬರೋದಿಲ್ಲ. ಯಾಕೆ ತೋರಿಸ್ತಾರೆ ಹಾಕಿ, ನೋಡಪ್ಪ ನೀನೇನ್ ಕೆಟ್ಟ ಕೆಲಸ ಮಾಡಿದ್ದೀಯಾ ಅಂತಾರೆ ಯಮದೇವರು. ಹಾಗಾಗಿ ಎಲ್ಲರ ಸಾಕ್ಷಿಭೂತವಾಗಿ ಯಮದೇವರಿದ್ದಾರಪ್ಪ. ಅಂತಹ ಸಾಕ್ಷಿಭೂತರಾಗಿರುವಂತಹ ಯಮದೇವರೇ, ಅಷ್ಟೇ ಅಲ್ಲ, ನಿಮಗೊಂದು ಹೆಸರಿದೆ, ಶಮನ ಅಂತ ಕರೀತಾರೆ. ಎಲ್ಲರಿಗೂ ಸಮಾನವಾಗಿ ಶಿಕ್ಷೆಯನ್ನ ನೀಡ್ತಾ ಇದ್ದೀರಿ ಅವರವರ ಪಾಪ ಕರ್ಮಗಳಿಗೆ ಅನುಗುಣವಾಗಿ. ಹಾಗಾಗಿ ಅಂತಹ ಶಮನ ಅನ್ನುವಂತಹ ಹೆಸರಿನಿಂದ ಕೂಡಿರುವಂತಹ ಹೇ ಯಮದೇವರೇ, ನಾನು ನಿಮಗೆ ನಮಸ್ಕಾರವನ್ನ ಮಾಡ್ತೇನೆ. ಇನ್ನು ಕಾಲಕ್ರಮೇಣ ಅವರವರ ಯೋಗ್ಯತಾನುಸಾರದಿಂದ ವಿಶ್ವದಲ್ಲಿ ನಡೆಯುವಂತಹ ಎಲ್ಲ ಜೀವಿಗಳಿಗೂ ಅಂತಕ ಪ್ರಾಣವನ್ನ ಹರಣ ಮಾಡ್ತಾ ಇದ್ದೀಯ. ಕರ್ಮಾನುರೂಪೇಣ ಕಾಲೇನ ತಂ ಕೃತಾಂತಂ ಪ್ರಣಮಾಂ ನಮಾಮ್ಯಹಂ. ಹೇ ಅಂತಕ, ಎಷ್ಟ್ ಚೆನ್ನಾಗಿದೆ ನೋಡ್ರಿ ಎಲ್ಲ ಯಮದೇವರ ನಾಮಗಳು. ಅಂತಕ ಅಂತ ಕರೀತಾರೆ, ಧರ್ಮರಾಜ ಅಂತಾರೆ, ಯಮಧರ್ಮ ಅಂತಂತಾರೆ, ಶಮನ ಅಂತಾರೆ. ಅಂತಹ ಹೇ ಯಮದೇವರೇ, ಅಂತಕ ಅಂತ ನಿನ್ನ ಕರೀತಾರೆ. ದಾಸರ ಪದ್ಯವನ್ನು ನಾವು ಸ್ಮರಣೆ ಮಾಡಬಹುದು. ಅಂತಕನ ದೂತರಿಗೆ ಕಿಂಚಿತ್ತು ದಯವಿಲ್ಲ. ಅಂತಕ ಅಂದ್ರೆ ಯಮದೇವರು. ಆ ಯಮದೇವರನ್ನ ಸ್ತೋತ್ರ ಮಾಡ್ತಾ ಇದ್ದಾಳೆ ಸಾವಿತ್ರಿ. ಇನ್ನು ಮುಂದೆ ಹೇಳ್ತಾಳೆ ಮುಂದಿನ ಶ್ಲೋಕದಲ್ಲಿ, ಬಿಭರ್ತಿ ದಂಡಂ ದಂಡಾಯ ಪಾಪಿನಾಂ ಶುದ್ಧಿಹೇತವೇ ನಮಾಮಿ ತಂ ದಂಡಧರಂ ಯಶಾಸ್ತ್ರ ಸರ್ವಕರ್ಮಣಂ ಸರ್ವಕರ್ಮ ಕರ್ಮಣಾಂ ಅಂತ ಹೇಳ್ತಾಳೆ. ಅಂದ್ರೆ ಸರ್ವಕರ್ಮಗಳು ಅಂತ ಏನಿದ್ದಾವು ಶಾಸ್ತ್ರದಲ್ಲಿ ಹೇಳಿದ್ದಾರೆ. ಬ್ರಾಹ್ಮಣನ ಕರ್ತವ್ಯಗಳೇನು, ಕ್ಷತ್ರಿಯನ ಕರ್ತವ್ಯಗಳೇನು, ವೈಶ್ಯನ ಕರ್ತವ್ಯಗಳೇನು, ಪುರುಷರೇನ್ ಮಾಡಬೇಕು, ಸ್ತ್ರೀಯರೇನ್ ಮಾಡಬೇಕು, ಎಲ್ಲವನ್ನ ಹೇಳಿದ್ದಾರೆ. ಆ ಎಲ್ಲವನ್ನ ಹೇಳಿದ್ರೂ ಎಷ್ಟೋ ಜನ ಬಿಟ್ಬಿಟ್ಟಿದ್ದಾರೆ. ಕೆಲವರು ಮಾಡ್ತಾರೆ, ಕೆಲವರು ಮಾಡೋದಿಲ್ಲ, ಕೆಲವರು ಆ ಔದಾಸೀನ್ಯ, ಅದ್ರ ಬಗ್ಗೆ ಏನ್ರಿ ಉದಾಸೀನ ಮಾಡಬೇಕು ಅಂತಂತಾರೆ. ಅಂಥವರನ್ನ ನೀನು ದಂಡನೆ ಮಾಡ್ಲಿಕ್ಕೋಸ್ಕರವಾಗಿ ದಂಡವನ್ನ ಹಿಡಿದಿದ್ದೀಯ, ದಂಡವನ್ನ ವಿಧಿಸ್ತೀಯ ಅವರಿಗೆ. ಆದ್ದರಿಂದ ಅಂತಹ ದಂಡಧರನಾಗಿರುವಂತಹ ನಿನಗೆ ನಾನು ನಮಸ್ಕಾರವನ್ನ ಮಾಡ್ತೀನಿ. ಆ ದಂಡದಿಂದ ಎಲ್ಲರ ಪಾಪಕರ್ಮಗಳನ್ನ ಶುದ್ಧ ಮಾಡ್ತೀಯ, ಆದ್ದರಿಂದ ನಿನಗೆ ನಮಸ್ಕಾರವನ್ನ ಮಾಡ್ತೀನಿ. ನೋಡ್ರಿ ಎಂತ ಸ್ತೋತ್ರ ಮಾಡಿದ್ದಾಳೆ ಸಾವಿತ್ರಿ. ಇನ್ನು ಮುಂದೆ ಹೇಳ್ತಾಳೆ, ವಿಶ್ವದ ಎಲ್ಲ ಜೀವಿಗಳು ಅಂತೇನಿದ್ದಾರಲ್ಲ ಅವರ ಎಲ್ಲರ ಆಯುಷ್ಯವನ್ನ ನಿಯಮನ ಮಾಡೋನು, ಆದ್ದರಿಂದ ನಿನ್ನನ್ನ ಕಾಲ ಅಂತ ಕರೀತಾರೆ.
ಕಾಲ ಅಂತ ಯಮದೇವರಿಗೆ ಹೆಸರಂತೆ ನೋಡಿ. ಅತೀವ ದುರ್ನಿರ್ವಾರ್ಯಾಚ ತಂ ಕಾಲಂ ಪ್ರಣಮಾಮ್ಯಹಂ. ಹೇ ಕಾಲನಾಮಕನಾಗಿರುವಂತಹ ಹೇ ಯಮದೇವರೇ, ನಾನ್ ನಿಮಗೆ ನಮಸ್ಕಾರವನ್ನ ಮಾಡ್ತೀನಿ. ಯಮದೇವರು ನೋಡ್ತಾ ಇರ್ತಾರೆ ನಾವು ಮಾಡುವಂತಹ ಕರ್ಮಗಳನ್ನ. ಯಮದೇವರಿಗೆ ಮುಚ್ಚಿ ಏನೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಎಲ್ಲರೂ ಅವರ ಒಂದು ಉಪಸ್ಥಿತಿಯಲ್ಲೇ ಮಾಡುವಂಥದ್ದು. ಚಿತ್ರಗುಪ್ತರು ಬರ್ಕೊಂತಿರ್ತಾರೆ ನಮ್ಮೆಲ್ಲ ಕರ್ಮಗಳನ್ನ, ಯಮದೇವರಿಗೆ ತಿಳಿಸ್ತಾರೆ, ನೋಡ್ರಿ ಸ್ವಾಮಿ ಇಂತಿಂತ ಕೆಲಸ ಮಾಡಿದ್ದಾನೆ ಇವನು. ಹಾಗಾಗಿ ಅಂತಹ ಕಾಲ ಅಂತ ಅನಿಸ್ಕೊಂಡ್ರು ಅಂತಹ ಯಮದೇವರೇ, ನಾನು ನಮಸ್ಕಾರವನ್ನು ಮಾಡ್ತೀನಿ. ತಪಸ್ವಿ ವೈಷ್ಣವೋ ಧರ್ಮಿ ಸಂಯಮೀತಿ ವಿಚೇಂದ್ರಿಯ ಜೀವೀನಾಂ ಕರ್ಮ ಫಲದಂ ತಂ ಯಮಂ ಪ್ರಣಮಾಮ್ಯಹಂ. ಮಹಾ ತಪಸ್ವಿಯಾಗಿರುವಂಥವ್ರು ಯಮದೇವರು. ಅಷ್ಟೇ ಅಲ್ಲ, ವಿಷ್ಣು ಭಕ್ತರಾಗಿರುವಂಥವ್ರು, ಧರ್ಮಪರರಾಗಿರುವಂಥವ್ರು, ಸಂಯಮಿಯಿಂದ ಕೂಡಿರುವಂಥವ್ರು, ಜಿತೇಂದ್ರಿಯರಾಗಿರುವಂಥವ್ರು ಯಾರ್ಯಾರು ಅಂತಿದ್ದಾರೋ ಅವ್ರೆಲ್ಲರಿಗೂ, ಆ ಎಲ್ಲ ಜೀವಿಗಳಿಗೆ ಕರ್ಮ ಫಲದಾಯಕರಾಗಿರುವಂಥವ್ರು. ಆದ್ದರಿಂದ ನಿಮಗೆ ಯಮ ಯಮ ಅಂತ ಕರೀತಾರೆ. ನೋಡಿ, ಸಾವಿತ್ರಿ ಸ್ತೋತ್ರ ಮಾಡ್ತಾ ಇದ್ದಾಳೆ ಯಮದೇವರನ್ನ. ಬ್ರಹ್ಮ ವೈವರ್ತ ಪುರಾಣ ಹೇಳ್ತಾ ಇದೆ. ವಿಷ್ಣು ಭಕ್ತರಾಗಿರುವಂಥವ್ರು, ಒಳ್ಳೆಯ ಇಂದ್ರಿಯ ನಿಗ್ರಹವುಳ್ಳಂಥವ್ರು, ಧರ್ಮಪರರಾಗಿರುವಂಥವ್ರು, ಯಾರ್ಯಾರು ಜೀವಿಗಳಿದ್ದಾರೋ ಅವರೆಲ್ಲರಿಗೂ ಶುಭ ಫಲವನ್ನ ನೀಡ್ತಾ ಇದ್ದಾರೆ ಯಮದೇವರು. ಅಂತಹ ಯಮದೇವರು, ಅದಕ್ಕೆ ಯಮ ಅಂತ ಕರೀತಾ ಇದ್ದಾರೆ. ಅಂತಹ ಯಮದೇವರೇ, ನಿನಗೆ ನಮಸ್ಕಾರವನ್ನ ಮಾಡ್ತಾ ಇದ್ದೇನೆ. ಇನ್ನು ಒಳ್ಳೆಯ ಜ್ಞಾನವುಳ್ಳಂತಹ ಸಾತ್ವಿಕರು ಅಂತ ಯಾರಿದ್ದಾರೋ ಅವರಿಗೆ ಒಳ್ಳೆಯ ಸುಖವನ್ನ, ಪುಣ್ಯಕರ್ಮ ಮಾಡೋರಿಗೆ ಒಳ್ಳೆಯ ಆನಂದವನ್ನ, ಮಿಶ್ರ ಕೆಲಸ ಮಾಡುವಂಥವರಿಗೆ ಸ್ವಲ್ಪ ಪಾಪ ಸ್ವಲ್ಪ ಪುಣ್ಯ, ಅವರಿಗೆ ಅವರಿಗೆ ಬೇಕಾಗಿರುವಂತಹ ಸಂಸಾರವನ್ನ, ಪಾಪಿಗಳಿಗೆ ದುಃಖವನ್ನ ನೀಡುವಂತಹ ಪುಣ್ಯಮಿತ್ರಂ ತಂ ನಮಾಮ್ಯಹಂ. ಪಾಪೀನಾಂ ಕ್ಲೇಶದೋ ಯಶ್ಚ ಪುಣ್ಯಮಿತ್ರಂ ನಮಾಮ್ಯಹಂ. ಹೇ ಪುಣ್ಯಮಿತ್ರ ಅಂತ ನಿನ್ನನ್ನು ಕರೀತಾರೆ. ಅಂತಹ ಯಮದೇವರೇ, ನಾನು ನಿಮ್ಮ ನಮಸ್ಕಾರವನ್ನ ಮಾಡ್ತೀನಿ. ಯಮದೇವರು ನಿತ್ಯದಲ್ಲಿ ಪೂಜಾ ಮಾಡುವಂತಹ ಭಗವಂತನ ರೂಪ ರಾಮದೇವರ ರೂಪ. ಯಮಲೋಕದಲ್ಲಿ ಯಮದೇವರಿಂದ ನಿತ್ಯದಲ್ಲಿ ಅರ್ಚನೆ ಮಾಡಿಸ್ಕೊಂತಾನೆ ಭಗವಂತ ರಾಮರೂಪದಿಂದ ಇದ್ದು. ಅಂತಹ ಯಾರ್ಯಾರು ಪಾಪಿಗಳು ಅಂತಿದ್ದಾರೋ ಅವರಿಗೆ ಪಾಪವನ್ನ ಅನುಭವಿಸ್ಲಿಕ್ಕೆ ಆ ನರಕದ ದರ್ಶನವನ್ನ ಮಾಡಿಸ್ತಾರೆ. ಒಳ್ಳೆಯ ಸುಖ ಪಡೆದವರಿಗೆ ಯಮದೇವರ ಅನುಗ್ರಹವನ್ನ ಮಾಡ್ತಾರೆ. ಅಂದ್ರೆ ಭಗವಂತ ಒಳಗೆ ನಿಂತು ಎಲ್ಲ ಕರ್ಮಗಳನ್ನ ಮಾಡಿಸ್ತಾನೆ ಯಮದೇವರಿಂದ. ಅಂತಹ ಪುಣ್ಯಮಿತ್ರ ಅಂತ ಅನ್ಸ್ಕೊಂಡಿದ್ದೀಯ, ಅಂತ ನಿನಗೆ ನಮಸ್ಕಾರವನ್ನ ಮಾಡ್ತೀನಿ. ಇನ್ನು ಮುಂದೆ ಹೇಳ್ತಾರೆ ಕೊನೆಯ ಶ್ಲೋಕದಲ್ಲಿ, ಬಹಳ ಸಣ್ಣದಾಗಿರುವಂತಹ ಸ್ತೋತ್ರ, ಬಹಳ ಚೆನ್ನಾಗಿರುವಂತಹ ಸ್ತೋತ್ರ.
ಈ ಶ್ಲೋಕದಲ್ಲಿ ಹೇಳ್ತಾರೆ. ಬ್ರಹ್ಮವಂಶದಲ್ಲಿ ಜನಿಸಿ ಪರಬ್ರಹ್ಮನನ್ನ ಯಾವಾಗಲೂ ಧ್ಯಾನ ಮಾಡಿರುವಂತಹ ಬ್ರಹ್ಮ ತೇಜಸ್ವಿ ಅಂತ ಅನಿಸ್ಕೊಂಡಿರುವಂತಹ ಯಮದೇವರ ಒಂದು ಅಧಿಕಾರ ಬಹಳ ದೊಡ್ಡ ಅಧಿಕಾರ. ಅಂತಹ ಬ್ರಹ್ಮ ವರ್ಚಸ್ಸಿನಿಂದ ಜ್ವಲಿಸ್ತಾ ಇರುವಂತಹ ಆ ಹೇ ಯಮದೇವರೇ, ಅಂತಹ ಬ್ರಹ್ಮವಂಶನಾಗಿರುವಂತಹ ಹೇ ಯಮದೇವರೇ, ನಾನು ನಮಸ್ಕಾರವನ್ನ ಮಾಡ್ತೇನೆ. ಯೋ ಧ್ಯಾಯತಿ ಪರಂ ಬ್ರಹ್ಮ ಬ್ರಹ್ಮವಂಶಂ ನಮಾಮ್ಯಹಂ. ಬ್ರಹ್ಮವಂಶದಲ್ಲಿ ಎಲ್ಲರೂ ಬ್ರಹ್ಮದೇವರ ಕುಟುಂಬವಾಗಿರುವಂಥವ್ರು, ಅಂತಹ ಹೇ ಯಮದೇವರೇ, ನಾನು ನಿನಗೆ ನಮಸ್ಕಾರವನ್ನ ಮಾಡ್ತೀನಿ ಅಂತ ಹೇಳಿ ಸಾವಿತ್ರಿ ಯಮದೇವರನ್ನ ಪ್ರಾರ್ಥನೆಯನ್ನ ಮಾಡಿದ್ದಾಳೆ. ಯಮದೇವರು ಆ ಸಾವಿತ್ರಿಗೆ ಅನುಗ್ರಹಪೂರ್ವಕವಾಗಿ ಸೌಭಾಗ್ಯವನ್ನ, ಮುತ್ತೈದೆತನವನ್ನ, ಅವನ ಪತಿಯ ಪ್ರಾಣವನ್ನ ತಿರುಗಿ ಕೊಟ್ಟಿದ್ದಾರೆ, ಅನುಗ್ರಹವನ್ನ ಮಾಡಿದ್ದಾರೆ. ಈ ರೀತಿಯಾಗಿ ಯಮದೇವರನ್ನ ಸಾವಿತ್ರಿ ಸ್ತೋತ್ರ ಮಾಡಿದ್ದಾಳೆ. ಅವಳಿಗೆ ವಿಷ್ಣುವಿನ ಪೂಜಾ ಮಾಡುವಂತಹ ವಿಧಿವಿಧಾನಗಳನ್ನ ಉಪದೇಶವನ್ನ ಮಾಡಿದ್ದಾರೆ. ಶುಭಾಶುಭ ಕರ್ಮಗಳು, ಕರ್ಮ ವಿಪಾಕವನ್ನ ಅವರು ಬೋಧನೆ ಮಾಡಿದ್ದಾರೆ. ಯಮದೇವರನ್ನ ಸ್ತೋತ್ರ ಮಾಡುವಂತಹ ಈ ಎಂಟು ಶ್ಲೋಕಗಳನ್ನ ಪ್ರಾತಃ ಕಾಲದಲ್ಲಿ ಯಾರು ಪಠನ ಪಾರಾಯಣವನ್ನ ಮಾಡ್ತಾರೋ ಅವರು ಎಲ್ಲ ಸರ್ವ ಕರ್ಮಗಳಿಂದ ಪಾಪಗಳಿಂದ ಮುಕ್ತರಾಗಿ ಯಮದೇವರ ಭಯದಿಂದ ಮುಕ್ತರಾಗ್ತಾರೆ. ವಿಶೇಷವಾಗಿ ಮಹಾಪಾಪಿಯಾಗಿದ್ರು ಭಕ್ತಿಯಿಂದ ಇದನ್ನ ಸ್ತೋತ್ರ ಮಾಡಿದ್ರೆ ಯಮದೇವರು ಅವರನ್ನ ಪರಿಶುದ್ಧರನ್ನಾಗಿ ಮಾಡ್ತಾರೆ. ಇದು ಬ್ರಹ್ಮ ವೈವರ್ತ ಪುರಾಣದಲ್ಲಿ ಬಂದಿರುವಂತಹ ಅಪೂರ್ವವಾಗಿರುವಂತಹ ಸ್ತೋತ್ರ. ನಮ್ಮ ಮಧ್ವೇಶ ಕೃಷ್ಣ ಅಂಕಿತವಾಗಿರುವಂತಹ ಪದ್ಯದಲ್ಲೂ ಅವರ ಕಥೆಯನ್ನ, ಈ ವಟಸಾವಿತ್ರಿ ಕಥೆಯನ್ನ ಹೇಳ್ತಾರೆ. ವೃಕ್ಷದಡಿಯಲ್ಲಿ ಸಾವಿತ್ರಿ ದೇವರನ್ನ ನೆನೆಸಿ ಯಮಧರ್ಮ ಒಲಿತನೆಂದು ವಟಸಾವಿತ್ರಿ ಎಂದು ಹೆಸರಾಗಿ ಮುತ್ತೈದೆ ತನವ ಪಡೆದಳು. ನಾನು ಇಲ್ಲಿವರೆಗೂ ಏನು ಹೇಳಿದ್ನಲ್ಲ, ಅದನ್ನ ಕನ್ನಡದಲ್ಲಿ ಮಧ್ವೇಶ ಕೃಷ್ಣ ಅಂಕಿತದಲ್ಲಿ ಬರೆದಿದ್ದಾರೆ. ಅದನ್ನ ನಾವು ಆ ಕವಿತ್ರಿಯನ್ನ ಸ್ಮರಣೆ ಮಾಡಬೇಕು. ಶನಿವಾರದ ಅಮಾವಾಸ್ಯೆ ಹೇಳೋರಿಗೆ ನೋಡಿ ಎಷ್ಟು ಚೆನ್ನಾಗಿ ಹೇಳ್ತಾರೆ. ಶನಿವಾರ ಮತ್ತು ಅಮಾವಾಸ್ಯೆಯ ವಟಸಾವಿತ್ರಿ ಹುಣ್ಣಿಮೆ ದಿವಸ ಹೇಳಬೇಕು. ಈ ಪದ್ಯವನ್ನ ಯಾರ್ಯಾರು ಹೇಳ್ತಾರೋ ಶನಿವಾರ ಅಮಾವಾಸ್ಯೆ ಹೇಳೋರಿಗೆ ಮತ್ತು ಕೇಳೋರಿಗೆ ಮುತ್ತೈದೆತನವ ಕೊಡವಳು, ಮುತ್ತೈದೆತನವ ಕೊಡುವಳು ಸಾವಿತ್ರಿ ಎಂದು ಮಧ್ವೇಶ ಕೃಷ್ಣ ಹರಸಿದ. ಅಷ್ಟು ವಿಶಿಷ್ಟವಾದ ಒಂದು ಸ್ತೋತ್ರವನ್ನ ನಾವು ಕಾಣ್ತಾ ಇದ್ದೀವಿ. ಹಾಗಾಗಿ ಈ ವಟಸಾವಿತ್ರಿ ಹುಣ್ಣಿಮೆ ದಿವಸ ಯಾರು ವಟಸಾವಿತ್ರಿಯನ್ನ ಪೂಜೆ ಮಾಡ್ತಾರೋ, ಯಮದೇವರನ್ನ ಕುರಿತು ವಟಸಾವಿತ್ರಿ ಮಾಡಿರುವಂತಹ ಈ ಸ್ತೋತ್ರವನ್ನ ಪಠನ ಪಾರಾಯಣವನ್ನ ಮಾಡುತ್ತಾರೋ ಅವರಿಗೆ ವಿಶೇಷವಾಗಿ ಸೌಭಾಗ್ಯವನ್ನ ಆ ಭಗವಂತನ ಅನುಗ್ರಹ ಪೂರ್ವಕವಾಗಿ ಭಗವಂತ ಅವರಿಗೆ ನೀಡ್ತಾ ಇದ್ದಾನೆ ಅಂತ ಹೇಳಿ ಬ್ರಹ್ಮವೈವರ್ತ ಪುರಾಣ ನಮಗೆ ತಿಳಿಸ್ತಾ ಇದೆ.